ಬ್ರಹ್ಮಶ್ರೀ ಪಿತಾಮಹ ಸುಭಾಷ್ ಪತ್ರೀಜಿಯವರಿಗೆ ವಂದಿಸುತ್ತಾ, ಸ್ವರ್ಣಮಾಲಾ ಪತ್ರೀಜಿ ಅಮ್ಮನವರಿಗೆ ವಂದಿಸುತ್ತಾ, P S S M ಮೂಮೆಂಟ್ನ ಎಲ್ಲ ಪಿರಮಿಡ್ ಮಾಸ್ಟರ್ಗಳಿಗೆ ವಂದಿಸುತ್ತಾ, ಹರಿವಾಯು ಗುರುಗಳಿಗೆ ವಂದಿಸುತ್ತಾ, ಭಗವಂತ ನಾರಾಯಣನಿಗೆ ವಂದಿಸುತ್ತಾ, ಲೋಕ ಕಲ್ಯಾಣಾರ್ಥವಾಗಿ ಅಂತ ನಡೀತಾ ಇರುವ ನಮ್ಮ ಈ ಧ್ಯಾನ ಯಜ್ಞದಲ್ಲಿ ಭಾಗವಹಿಸಿದಂತ ಎಲ್ಲಾ ಧ್ಯಾನ ಯೋಗಿ ಬಂಧುಗಳಿಗೆ ವಂದಿಸುತ್ತಾ, ನಮ್ಮ ಈ ಧ್ಯಾನ ಯಜ್ಞಕ್ಕೆ ಸಮಸ್ತ ಬ್ರಹ್ಮಾದಿ ದೇವತೆಗಳನ್ನ, ಯಕ್ಷಗಂಧರ್ವ ಕಿನ್ನರ ನಾಗರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಮೇಲಿನ ಲೋಕಗಳ ಎಲ್ಲ ಆಸ್ಟ್ರಲ್ ಮಾಸ್ಟರ್ಸ್, ಎನ್ಲೈಟೆಡ್ ಮಾಸ್ಟರ್ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ಸಪ್ತರ್ಷಿಗಳನ್ನ, ಸಪ್ತರ್ಷಿ ಪತ್ನಿಯರನ್ನ, ತ್ರಿಮೂರ್ತಿಗಳನ್ನ, ತ್ರಿಶಕ್ತಿಯರನ್ನ, ವಸುಂಧರಾ ಮಾತೆಯನ್ನ, ನಮ್ಮೆಲ್ಲರ ಪೂರ್ಣಾತ್ಮನನ್ನ ಆವಾಹನೆಯನ್ನು ಮಾಡೋಣ. ಲೋಕ ಕಲ್ಯಾಣಾರ್ಥವಾಗಿ ಅಂತ ಹೇಳಿ ಯಾರೆಲ್ಲ ಕೂತು ತಪಸ್ಸು ಮಾಡ್ತಾ ಇದ್ದಾರೆ, ಧ್ಯಾನ ಮಾಡ್ತಾ ಇದ್ದಾರೆ, ಯೋಗಿಗಳು, ಸಿದ್ಧಪುರುಷರು, ಋಷಿಮುನಿಗಳು, ಹಿಮಾಲಯದ ಯೋಗಿಗಳು, ಅವರೆಲ್ಲರ ಚೈತನ್ಯವನ್ನು ಕೂಡ ನಮ್ಮ ಧ್ಯಾನ ಯಜ್ಞದಲ್ಲಿ ಆವಾಹನೆಯನ್ನು ಮಾಡ್ತಾ, ಸದಾನಂದ ಯೋಗಿಗಳು, ಮಹಾವತಾರ್ ಬಾಬಾಜಿಯವರು, ರಮಣ ಮಹರ್ಷಿಗಳು, ಲಹರಿ ಮಹರ್ಷಿಗಳು, ಸಾಯಿಬಾಬಾ, ಗುರು ರಾಘವೇಂದ್ರ ಸ್ವಾಮಿಗಳು, ಗುರು ದತ್ತಾತ್ರೇಯರು, ಬುದ್ಧ ಭಗವಾನರು, ಮಹಾವೀರರ ಚೈತನ್ಯವನ್ನ ಆವಾಹನೆಯನ್ನು ಮಾಡೋಣ. ವಿಶ್ವರೂಪಿಯಾದ ಪರಬ್ರಹ್ಮ ಸ್ವರೂಪಿಯಾದ ಭಗವಂತನನ್ನ ಆವಾಹನೆಯನ್ನು ಮಾಡ್ತಾ ಅವರೆಲ್ಲರ ಚೈತನ್ಯ ಫ್ರೀಕ್ವೆನ್ಸಿಯಲ್ಲಿ ನಾವೆಲ್ಲರೂ ಒಂದಾಗಿ ಈ ಧ್ಯಾನ ಯಜ್ಞದಲ್ಲಿ ಮುಂದುವರೋಣ ಅಂತ ಹೇಳ್ತಾ, ಮಾಸ್ಟರ್ಸ್, ನಾವೀಗಾಗಲೇ ರಾಮಾಯಣವನ್ನ ಚಿಂತನೆ ಮಾಡ್ತಾ ಇದ್ವಿ. ರಾಮಾಯಣದಲ್ಲಿ ಆ ಎಲ್ಲಿ ಬಂದಿತ್ತು? ಹ್ಮ್ ಹಾ ಯಾವ ರಾಮ ಮತ್ತೆ ರಾವಣ, ಮೊದಲ ಬಾರಿಗೆ ರಾಮ ಮತ್ತೆ ರಾವಣರ ನಡುವೆ ಯುದ್ಧ ನಡೀತದೆ. ಆಗ ರಾಮ ಆ ರಾವಣನ ಎಲ್ಲಾ ತನ್ನ ರಥವನ್ನ, ಕುದುರೆಯನ್ನ, ಅಸ್ತ್ರ ಶಸ್ತ್ರಗಳನ್ನೆಲ್ಲ ಕೊನೆಗೆ ಅವನ ನೆಲದ ಮೇಲೆ ನಿಲ್ಲಿಸಿ ಅವನ ಕಿರೀಟವನ್ನು ಕೂಡ ತಾನು ಇದು ಮಾಡಿ ಅವನ ಕವಚವನ್ನೆಲ್ಲ ಹಾಕಿತ್ತು. ಕೊನೆಗೆ ಲಾಸ್ಟಿಗೆ ಏನೂ ಇಲ್ಲ, ಸೋತು ತಾನು ಶರಣಾಗಿ ನಿಂತಿದ್ದಾನೆ. ಯಾರು? ಆ ರಾವಣ. ಆಗ ರಾಮಚಂದ್ರ ತಾನೇ ಹೇಳಿದ, ನೋಡು, ನಿನ್ನನ್ನ ಈ ಕ್ಷಣದಲ್ಲಿ ನಾನು ಮುಗಿಸಿಬಿಡ್ಬೋದು, ಆಯ್ತಾ? ಆದ್ರೆ ನೀನು ಮಾಡಿದ ಪಾಪಕೃತ್ಯಕ್ಕೆ ಇನ್ನೂ ಉಣಬೇಕಾಗಿರೋದು ತುಂಬಾ ಇದೆ. ಜೊತೆಗೆ ನಿನ್ನ ಜೊತೆಗೆ ಸಾ ಇನ್ನೂ ಸಾಯ್ಬೇಕಾಗಿರೋರು ಬಹಳ ಜನ ಇದ್ದಾರೆ, ಪಾಪಿಗಳು. ಹಾಗಾಗಿ ನೀನು ಸ್ವಲ್ಪ ಈಗ ವಾಪಸ್ ಹೋಗು, ನಿನಗೆ ಏನೇನು ಕೊನೆಯ ಆಸೆಗಳಿದ್ದಾವೆ ಅದನ್ನೆಲ್ಲ ಈಡೇರಿಸ್ಕೊಂಡು ಮತ್ತೆ ಬಾ ಅಂತ ಹೇಳಿ ರಾವಣನನ್ನ ತಾನು ಪುನಃ ವಾಪಸ್ ಕಳಿಸಿಕೊಟ್ಟ. ಈಗ ರಾವಣ ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ. ಯಾಕೆಂದ್ರೆ ಇಲ್ಲಿ ಇಲ್ಲಿಯವರೆಗೆ ಯಾರನ್ನೆಲ್ಲ ಕಳಿಸ್ತಾ ಇದ್ದ, ಎಲ್ಲರೂ ಆ ತಾವು ಹೋಗ್ತಾ ಇದ್ರು, ಹೋಗಿ ಯಾರೂ ವಾಪಸ್ ಬರ್ಲಿಲ್ಲ. ಕೊನೆ ಯಾರಾದ್ರೂ ಸಹಾಯಕ್ಕೆ ಬರ್ತಾರನ ಅಂತಂದ್ರೆ ಯಾರೂ ಅವನಿಗೆ ಸಹಾಯಕ್ಕೂ ಕೂಡ ಬರ್ತಾ ಇಲ್ಲ. ಜೊತೆಗೆ ಆ ಯಾರು ಆ ಸಹಾಯಕ್ಕೂ ಕೂಡ ಬರ್ತಾ ಇಲ್ಲ. ಕೊನೆಗೆ ಆ ಇನ್ನೇನ್ ಮಾಡೋದು ಗೊತ್ತಾಗ್ಲಿಲ್ಲ. ಕೊನೆಗೆ ತಾನು ಯೋಚನೆ ಮಾಡಿದ, ಇದು ಆ ತನ್ನ ತಮ್ಮ ಇದ್ದ ಆದಂತ ಯಾರು ಕುಂಭಕರ್ಣ, ಕುಂಭಕರ್ಣನನ್ನ ಎಬ್ಬಿಸ್ಬೇಕು ಅಂತ ಹೇಳಿ ಆ ಕುಂಭಕರ್ಣನಾದ್ರೂ ಮನ್ಮನೆ ಮಲಗಿದ. ಇನ್ನೂ ಒಂದು ವಾರ ಆಗಿಲ್ಲ ಮಲಗಿ. ಆದ್ರೆ ಅವನನ್ನ ಹೇಗಾದ್ರೂ ಮಾಡಿ ಎಬ್ಬಿಸ್ಬೇಕು. ಹೇಗೆ ಎಬ್ಬಿಸೋದು? ಯಾಕೆಂದ್ರೆ ಅವನಿಗೆ ಅವನು ಆ ಅವನು ಹೇಳೋದೇ ಎಂಟು ತಿಂಗಳಿಗೋ ಒಂಬತ್ತು ತಿಂಗಳಿಗೋ ಒಂದ್ಸಾರಿ. ಎದ್ದ ಮೇಲೆ ಬಹಳ ಹೊತ್ತು ಇರೋದು ಇಲ್ಲ ಅವನು. ಎರಡ್ ಮೂರ್ ದಿವಸ ಅಥವಾ ಒಂದ್ ದಿವಸ ಇದ್ದು ಮತ್ತೆ ಪುನಃ ಮಲಗಿ ಬಿಡ್ತಾನೆ. ಹಾಗೆ ಇತ್ತೀಚೆಗೆ ಇನ್ನೊಂದು ವಾರ ಹತ್ತು ದಿನದ ಹಿಂದೆ ಮಲಗಿದಾನೆ, ಈಗ ಮೊನ್ನೆ ಎದ್ದು. ಈಗ ಅವನು ಎಬ್ಬಿಸೋದು ಹೇಗೆ ಅಂತ ಹೇಳಿ ರಾವಣ ತನ್ನ ಇಡೀ ಸೈನ್ಯಕ್ಕೆ ಆದೇಶ ಮಾಡಿದ, ಏನಾದ್ರೂ ಮಾಡಿ ಸರಿ ಆ ರಾ ಏನೋ ಕುಂಭಕರ್ಣನನ್ನ ಎಬ್ಬಿಸಿ, ಯಾಕೆಂದ್ರೆ ಈಗ ಬಹಳ ಆ, ಸಂದಿಗ್ಧ ಪರಿಸ್ಥಿತಿ ಬಂದಿದೆ ಲಂಕೆಗೆ, ಅಳಿವು ಅಳಿವು ಉಳಿವಿನ ಪ್ರಶ್ನೆ ಈಗ ಅಂತ ಹೇಳಿ ತಾನು ಆದೇಶ ಮಾಡಿದ. ಎಲ್ಲಾ ಇಡೀ ಸೈನ್ಯ ಈಗ ಆ ಏನು ಇಡೀ ಸೈನ್ಯಕ್ಕೆ ಸೈನ್ಯವೇ ರಾವಣನ ಸೈನ್ಯ, ರಾಕ್ಷಸ ಸೈನ್ಯ ಕುಂಭಕರ್ಣನನ್ನ ಎಬ್ಬಿಸ್ಲಿಕ್ಕೆ ಹೋಗ್ತಾರೆ. ಅದನ್ನು ಬಹಳ ಚೆನ್ನಾಗಿ ವರ್ಣನೆ ಮಾಡ್ತಾರೆ. ಅವನು ಇರೋದಾದ್ರೂ ಒಂದು ದೊಡ್ಡ ಗುಹೆ ಇದ್ದಾಗಿದೆ ಅಂತ ಒಂದು ಮನೆ, ಆ ಒಳಗೆ ಹೋಗಕ್ ಆಗ್ತಾ ಇಲ್ಲ ಅಂತ. ಅಂದ್ರೆ ಒಳಗೆ ಹೋಗ್ತಾರಂತೆ, ಮತ್ತೆ ಎಲ್ಲ ಹೊರಗೆ ವಾಪಸ್ ಬರ್ತಾರಂತೆ. ಅಂದ್ರೆ ಅವನ ಉಸಿರಾಟದ ಗಾಳಿ, ಅವನು ಒಂದು ಸಾರಿ ಜೋರು ಉಸಿರು ಬಿಟ್ಟ ಅಂತಂದ್ರೆ ಅವ್ರು ಬಾಗಿಲಲ್ಲಿದ್ದಾರೆಲ್ಲ ಹೊರಗೆ ಬರೋರು. ಅಂದ್ರೆ ಅಂತ ಭಯಂಕರ, ಅಷ್ಟು ದೊಡ್ಡ ದೇಹ ಬೇರೆ ಯಾರು ಕುಂಭಕರ್ಣ ಅಂತ. ಕೊನೆಗೆ ಎಲ್ಲ ಜೋರಾಗಿ ಎಲ್ಲ ನಗಾರಿಗಳನ್ನ, ಡೋಲು, ಶಂಖ, ಮೃದಂಗ ಎಲ್ಲ ಬಾರಿಸಿದ್ರಂತೆ. ಆ ಒಂದು ಶಬ್ದ ಹೇಗಿತ್ತು ಅಂತಂದ್ರೆ ಆ ಅಲ್ಲಿ ಇಡೀ ಲಂಕೆಯಲ್ಲಿರೋರೆಲ್ಲರೂ ಕಿವಿ ಮುಚ್ಕೊಂಡಿದ್ದಾರಂತೆ. ಯಾಕೆಂದ್ರೆ ಆದ್ರೆ ಕುಂಭಕರ್ಣ ಮಾತ್ರ ಹೇಳ್ತಾ ಇಲ್ಲ, ಅವನಿಗೆ ಏನೋ ಏನೋ ಅದಕ್ಕೆ ಅನ್ನಿಸ್ತಾನೆ ಇಲ್ಲ. ಕೊನೆಗೆ ಅವನ ದೇಹದ ಮೇಲೆಲ್ಲ ಆನೆಗಳನ್ನ, ಒಂಟೆಗಳನ್ನೆಲ್ಲ ಓಡಾಡ್ಸಿದ್ರಂತೆ. ಅವನಿಗೇನೋ ಇರುವೆ ಹರಿದಂಗ ಆಗ್ತದೆ, ಏನೂ ಗೊತ್ತಾಗ್ತಾ ಇಲ್ಲ. ಕೊನೆಗೆ ಎಲ್ಲಾ ಚೂಪಾದಂತಹ ಈಟಿಗಳು ಅದನ್ನೆಲ್ಲ ಅವನಿಗೆ ಚುಚ್ಚಿದ್ರಂತೆ. ಆದ್ರೂ ಅವನಿಗೆ ಹೇಳ್ತಾ ಇಲ್ಲ. ಕೊನೆಗೆ ಅಂದ್ರೆ ಎಲ್ಲ ಸರ್ವ ಪ್ರಯತ್ನನೂ ಮಾಡಿ ಅವನನ್ನು ಎಬ್ಬಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಕೆಲವರು ಕೂದಲು ಎಳಿತಾ ಇದ್ದಾರಂತೆ, ಕೆಲವರು ಆ ಕಿವಿ ಕಿವಿಗಳನ್ನ ಹೋಗಿ ಕಚ್ಚುತ್ತಾ ಇದ್ದಾರಂತೆ. ಕೊನೆಗೆ ಕೆಲವರು ಆ ಆ ಹೀಗೆ ಅಂದ್ರೆ ಅವರಿಗೆ ಮೂಗಿನ ಹೊಳ್ಳೆ ಅದ್ರ ಒಳಗೆ ಹೋಗಿ ಅಂದ್ರೆ ಆ ಈಗ ಏನು ಇದ ಆಡಿಸೋದು ಅಂತಾರಲ್ಲ ಹಾಗೆ ಆಡಿಸ್ತಾ ಇದ್ದಾರಂತೆ. ಆದ್ರೆ ಏನು ಮಾಡಿದ್ರು ಅವನು ಹೇಳ್ತಾ ಇಲ್ಲ. ಕೊನೆಗೆ ಹೀಗೆ ನಿರಂತರವಾಗಿ ಯಾವಾಗ ಪ್ರಯತ್ನ ಮಾಡಿದ್ರು ಆಗ ನಿಧಾನವಾಗಿ ಎಚ್ಚರ ಆದ ಯಾರು ಕುಂಭಕರ್ಣ. ತಾನು ಎಚ್ಚರ ಆಗಿ ತಾನು ಕೇಳ್ತಾ ಇದ್ದಾನೆ, ಯಾಕೆ ನನ್ನ ಎಬ್ಬಿಸ್ತಾ ಇದ್ದೀರಿ, ಏನಾಗಿದೆ? ಆಗ ಎಲ್ಲ ಅವನಿಗೆ ಹೇಳಿದ್ರು, ನೋಡು ಲಂಕೆಗೆ ಕೊತ್ತು ಬಂದಿದೆ, ಯಾಕೆಂದ್ರೆ ಇವತ್ತು ಇಡೀ ನಮ್ಮ ರಾಕ್ಷಸರು ಉಳಿಯೋದೇ ಕಷ್ಟ ಆಗಿದೆ. ರಾವಣನಿಗೆ ಆ ಹೀಗೆ ರಾವಣ ಕೂಡ ರಾಮನನ್ನ ಆ ರಾಮ ಯುದ್ಧಕ್ಕೆ ಹೋಗಿ ಸೋತು ಬಂದಿದ್ದಾನೆ, ಹಾಗಾಗಿ ನೀನು ಈಗ ಯುದ್ಧ ಯುದ್ಧ ಮಾಡ್ಬೇಕಾಗಿದೆ ಅಂತ ಹೇಳಿ ಅವರೆಲ್ಲ ಕೇಳಿದ್ರು. ಹೌದಾ, ಹಾಗಾದ್ರೆ ಖಂಡಿತ ನಾನು ಯುದ್ಧ ಮಾಡ್ತೇನೆ, ಆದ್ರೆ ಅದಕ್ಕಿಂತ ಮುಂಚೆ ರಾವಣನನ್ನ ಕಾಣ್ತೇನೆ ಅಂತ ಹೇಳಿ ರಾವಣನನ್ನ ಒಮ್ಮೆ ಕಾಣಬೇಕು ಅಂತ ಹೇಳಿ ತಾನು ಕುಂಭಕರ್ಣ ತಾನು ಎದ್ದು ಹೋಗ್ತಾ ಇದ್ದಾನೆ. ಆ ಹೋಗ್ತಾ ಇದ್ರೆ ಆ ಲಂಕೆಯ ಒಳಗೆ ಹೋಗ್ತಾ ಇರುವವನು ಆ ಆ ಕೋಟೆ ಹೊರಗಡೆ ಇರುವಂತ ವಾನರರಿಗೆಲ್ಲ ಕಾಣಿಸ್ತಾ ಇದ್ದಾನಂತೆ. ಅಂದ್ರೆ ಅಷ್ಟು ದೊಡ್ಡ ದೇಹ ಒಂದು, ಆ ಕೋಟೆಗಿಂತಲೂ ಎತ್ತರವಾದ ದೇಹ. ಕೊನೆಗೆ ಅದನ್ನು ನೋಡಿ ಈ ಕಡೆ ಕೇಳ್ತಾ ಇದ್ದಾರೆ, ಯಾರು ಇವನು ಇಂತಹ ದೊಡ್ಡ ದೈತ್ಯ ರಾಕ್ಷಸ ಹೋಗ್ತಾ ಇದ್ದಾನೆ ಅಂತ ಕೇಳಿದ್ರೆ, ಆಗ ವಿಭೀಷಣ ಈ ಕುಂಭಕರ್ಣನ ಕಥೆಯನ್ನು ಹೇಳ್ತಾನೆ. ಯಾಕೆಂದ್ರೆ ಈ ಕುಂಭಕರ್ಣ ಭಾರೀ ಬಲಿಷ್ಠನಾಗಿದ್ದ. ಭಾರಿ ಬಲಿಷ್ಠ ಅಂತಂದ್ರೆ ಅವನ ದೇಹದಲ್ಲೂ ಬಲಿಷ್ಠ, ವರಬಲದಿಂದ, ಅವನ ಜೊತೆಗೆ ಅವನಿಗೆ ಸೋ ಅವನನ್ನು ಸೋಲಿಸುವವರೇ ಇಲ್ಲ. ಇವಾಗ ಇಂದ್ರ ಇಂದ್ರ ಕೂಡ ಅವನನ್ನು ಏನು ಸೋಲಿಸ್ಲಿಕ್ಕಾಗ್ಲಿಲ್ಲ. ಇಂದ್ರನ ವಜ್ರಾಯುಧ ಕೂಡ ಅವನಿಗೆ ಏನು ಮಾಡ್ಲಿಲ್ಲ. ಅಂದ್ರೆ ಅಂತಹ ಬಲಿಷ್ಠ. ಹಾಗಾಗಿ ಎಲ್ಲಾ ಕಡೆ ಉಪದ್ರವ. ಅವನ ಉಪದ್ರವ ಹೇಗೆ ಎಷ್ಟ್ ಎಷ್ಟರ ಮಟ್ಟಿಗೆ ಮಿತಿ ಮೀರಿತು ಅಂತಂದ್ರೆ ಜ ಇನ್ನೇನು ಯಾರು ಜಗತ್ತಲ್ಲಿ ಉಳಿಯೋದೇ ಇಲ್ಲ ಅನ್ನುವಷ್ಟು ಮಿತಿ ಮೀರಿ ಹೋಗಿತ್ತು. ಆಗ ಆ ಹೀಗೆಲ್ಲ ಆದ್ರೆ ಹೇಗೆ ಅಂತ ಹೇಳಿ ಎಲ್ಲಾ ದೇವತೆಗಳು ಹೋಗಿ ಬ್ರಹ್ಮದೇವರ ಬಳಿ ಬಳಿ ಕೇಳಿದಾಗ ಬ್ರಹ್ಮದೇವರು ಒಂದು ಶಾಪ ಕೊಡ್ತಾರೆ. ಅವನು ಹೀಗೆಲ್ಲ ಎಚ್ಚರ ಇದ್ರೆ ತಾನೇ ಇಷ್ಟೆಲ್ಲ ಮಾಡೋದು ಅಂತ ಹೇಳಿ ಯಾವಾಗ್ಲೂ ಅವನು ನಿದ್ದೆಯಲ್ಲೇ ಇರ್ಲಿ ಅಂತ ಹೇಳಿ ಶಾಪ ಕೊಡ್ತಾರೆ. ಆಗ ಅವತ್ತಿನಿಂದ ಆ ಅವನು ಯಾವಾಗಲೂ ನಿದ್ದೆಯಲ್ಲೇ ಇದ್ದಾನೆ. ಆದ್ರೆ ಕೊನೆಗೆ ರಾವಣ ತಾನು ಪುನಃ ಹೋಗಿ ಬ್ರಹ್ಮದೇವರ ಬಳಿ ಕೇಳ್ಕೊಳ್ತಾನೆ, ಹೀಗೆ ಆದ್ರೆ ಹೇಗೆ? ಯಾಕೆಂದ್ರೆ ಯಾವಾಗಲೂ ಒಬ್ಬ ಮನುಷ್ಯ ಮಲಗಿರೋದು ಅಂದ್ರೆ ಹೇಗಾಗ್ತದೆ? ಅವನು ಮಾತಾಡ್ಸೋದು ಹೇಗೆ? ಅವನು ಅವನು ಅವನ ಹೊಟ್ಟೆಪಾಡು ಅಥವಾ ಅವನು ಬದುಕೋದಾದ್ರೆ ಹೇಗೆ ಅಂತ ಹೋಗಿ ಕೇಳಿದ್ರೆ ಪುನಃ ಅಂತ ಕೇಳಿದ್ರೆ ಅದಕ್ಕೆ ಪುನಃ ಆ ಬ್ರಹ್ಮದೇವರು ಹೇಳಿದ್ರು, ಆಯ್ತು, ಅವನು ಒಂದ್ಸಾರಿ ಹೇಳ್ತಾನೆ, ಎಂಟು ತಿಂಗಳಿಗೋ ಒಂಬತ್ತು ತಿಂಗಳಿಗೋ ಒಂದ್ಸಾರಿ ಎದ್ದು ಒಂದ್ ನಾಲ್ಕೈದು ದಿವಸ ಇರ್ತಾನೆ. ಆದ್ರೆ ಆ ಅಷ್ಟೂ ದಿನಕ್ಕೆ ಬೇಕಾದಂತ ಆಹಾರವನ್ನ ಅಷ್ಟೇ ಆ ಸಮಯದಲ್ಲಿ ಅವನು ತಗೊಳ್ತಾನೆ, ಮತ್ತೆ ಪುನಃ ಮಲಗ್ತಾನೆ ಅಂತ ಹೇಳಿ ಆ ಮತ್ತೆ ಪುನಃ ಸ್ವಲ್ಪ ಸಡಿಲಿಕೆ ಮಾಡಿದ್ರು. ಹಾಗಾಗಿ ಅವತ್ತಿನಿಂದ ಅವನು ಬರೀ ನಿದ್ರೆಯಲ್ಲೇ ಇರ್ತಾನೆ ಯಾವಾಗ್ಲೂ. ಎಲ್ಲೋ ತಿಂಗ್ ಎಷ್ಟೋ ತಿಂಗಳಿಗೆ ಒಮ್ಮೆ ಹೇಳ್ತಾನೆ, ಎದ್ದ ಮೇಲೂ ಕೂಡ ಬಹಳ ಹೊತ್ತಿರೋಲ್ಲ, ಹಾಗೆ ಮಲಗಿಬಿಡ್ತಾನೆ. ಹಾಗಾಗಿ ಹ್ಮ್ ಅಂತ ಹೇಳಿ ಆ ವಿಭೀಷಣ ಆ ಕುಂಭಕರ್ಣನ ಕಥೆಯನ್ನು ಹೇಳಿದ. ಕುಂಭಕರ್ಣನಾದ್ರೂ ರಾವಣನ ಹತ್ರ ಬಂದು ಹೇಳ್ತಾನೆ. ರಾವಣನ ಬಂದು ಹ್ಮ್ ಆಗ ಹೇಳ್ತಾನೆ, ನೋಡು ಅಣ್ಣ, ನೀನು ನಾನು ನಿನಗೆ ಅವತ್ತೇ ಹೇಳಿದ್ದೆ, ಒಂದು ಮೊದಲು ಮೊನ್ನೆ ಎದ್ದಿದ್ನಲ್ಲ ಅವಾಗ್ಲೇ ಹೇಳಿದ್ದೆ ನಿನಗೆ, ನೀನು ಸೀತೆಯನ್ನ ಬಿಟ್ಬಿಡು, ಯಾಕೆಂದ್ರೆ ಈ ರಾಮನನ್ನು ನೀನು ಎದುರು ಹಾಕೊಂಡು ಅವನನ್ನ ಗೆಲ್ಲಿಕ್ಕೆ ಆಗೋಲ್ಲ ಅಂತ ಹೇಳಿ ರಾಮನ ಸಹವಾಸಕ್ಕೆ ಹೋಗ್ಬೇಡ ಹಾ ಅಂತ ಹೇಳಿ ನಾನು ಈಗಾಗ್ಲೇ ನಿನಗೆ ಒಂದು ಸಾರಿ ಹೇಳಿದ್ದೆ. ಆದ್ರೂ ನೀನು ನನ್ನ ಮಾತು ಕೇಳಲಿಲ್ಲ. ಅದ್ರಲ್ಲೂ ನೀನು ಈಗ ಬಂದು ನಮ್ಮ ಸಹಾಯ ಕೇಳಲಿಕ್ಕೆ ಬಂದಿದ್ದೀಯ. ಆದ್ರೆ ಅವತ್ತು ನೀನು ತಪ್ಪು ಮಾಡುವಾಗ ಎತ್ತಾಕ ಎತ್ ಎತ್ಕೊ ಏನೋ ಅಪಹರಣ ಮಾಡಿಕೊಂಡು ಬರುವಾಗ ನಾವ್ ಯಾರು ಬೇಕಾಗಿರ್ಲಿಲ್ಲ. ಅಂದ್ರೆ ತಪ್ಪು ಮಾಡುವಾಗ ಯಾರು ಬೇಕಾಗಿರ್ಲಿಲ್ಲ. ಇವಾಗ ತಪ್ಪಾಗಿದೆ, ಈಗ ಬಹಳ ಆ ಕುತ್ತಿಗೆಗೆ ಬಂದಿದೆ ವಿಷಯ. ಹಂಗಾಗಿ ಈಗ ನಮ್ಮ ಸಹಾಯ ಕೇಳಲಿಕ್ಕೆ ಬಂದಿದ್ದಿ. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ ನೋಡು, ನಿನ್ನ ಹಿತಚಿಂತಕನಾಗಿ, ನಿನ್ನ ಬಂಧುವಾಗಿ, ನಿನ್ನಗೆ ಒಳಿತ ನಾನು ಇಡೀ ನಮ್ಮ ರಾಕ್ಷಸ ಕುಲಕ್ಕೆ ಒಳಿತು ಬಯಸುವವನಾಗಿ ನಾನು ಹೇಳ್ತಾ ಇದ್ದೇನೆ, ದಯಮಾ ಆ ಇನ್ನು ಸೀತೆಯನ್ನ ರಾಮನಿಗೆ ಒಪ್ಪಿಸ್ಬಿಡು ಅಂತ, ನಾವು ರಾಜ ಸಂಧಾನ ಶಾಂತಿ ಸಂಧಾನ ಮಾಡ್ಕೊಳ್ಳೋಣ ಅಂತ ಹೇಳಿ ಹೇಳಿದ್ರೆ ರಾವಣ ಬೈತಾನೆ, ನಾನು ನಿನ್ನನ್ನ ಕರೆದದ್ದು ನನಗೆ ಸಹಾಯ ಮಾಡು ಅಂತ, ನಿನ್ನ ಉಪದೇಶ ಕೇಳಲಿಕ್ಕಲ್ಲ. ಅಂದ್ರೆ ಇವತ್ತು ರಾವಣ ಯಾರು ಏನು ಹೇಳಿದ್ರು ಕೇಳದ ಸ್ಥಿತಿಯಲ್ಲಿದ್ದಾನೆ. ಅದಕ್ಕೆ ಅವನು ಹೇಳ್ತಾನೆ, ನಿನ್ನ ಕರ್ತವ್ಯ ಏನು ಅದನ್ನು ಮಾಡು, ಅದು ಬಿಟ್ಟು ನನ್ನ ತಪ್ಪು, ನಾನು ನಾನು ಅದು ಮಾಡಿ, ಯಾಕೆಂದ್ರೆ ಈಗ ಮುಗಿದು ಹೋಗಿದೆ, ತಪ್ಪೋ ಸರಿನೋ ಮಾಡಿದ್ದಾಗಿದೆ, ಆದ್ರೆ ನಾನು ತಪ್ಪು ಮಾಡಿದ್ದೇನಲ್ಲ, ನೀನ್ ಸರಿ ಮಾಡು, ಯಾಕೆಂದ್ರೆ ಆ ಅದಕ್ಕೋಸ್ಕರನೇ ಅಲ್ವಾ ನೀನ್ ಕರೆದಿದ್ದು, ಯುದ್ಧ ಮಾಡಿ ಅವ್ರನ್ನೆಲ್ಲ ಸೋಲಿಸಿ ಓಡಿಸ್ಬಿಡು ಅಥವಾ ಸಾಯಿಸ್ಬಿಡು, ಮುಗೀತಲ್ವ, ಸಮಸ್ಯೆನೇ ಇಲ್ಲ. ಅದು ಬಿಟ್ಟು ನೀನ್ ಯಾಕೆ ಇಷ್ಟು ಉದ್ದ ಕಥೆ ಹೇಳ್ತಾ ಇದ್ದಿ ಅಂತ ಹೇಳಿ ಹಾಗೆ ಹೇಳ್ತಾನೆ. ನೋಡು, ಯಾವಾಗ್ಲೂ ನಾವು ಚೆನ್ನಾಗಿದ್ದಾಗ ಎಲ್ಲಾ ನಮ್ಮೊಟ್ಟಿಗೆ ಇದ್ದಾಗ ನಮ್ಮ ಜೊತೆಗೆ ಬಂಧುಗಳು ಇರ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಅವಾಗ ಇರುವವರನ್ನ ನಿಜವಾದ ಬಂಧುಗಳು ಅಂತ ಹೇಳೋಲ್ಲ. ಹೀಗೆ ನಮಗೆ ಯಾವಾಗ ಕಷ್ಟ ಕಾಲ ಬರ್ತದೆ, ಅಂತ ತುಂಬಾ ಸಂದಿಗ್ಧ ಪರಿಸ್ಥಿತಿ ಬರ್ತದೆ, ಅಂತಹ ಸಮಯದಲ್ಲಿ ಯಾರು ನಮ್ಮೊಟ್ಟಿಗೆ ನಿಂತಾರೆ ಅವರೇ ನಮ್ಮ ನಿಜವಾದ ಬಂಧುಗಳು. ಹಾಗಾಗಿ ಅವರೇ ನಮ್ಮ ನಿಜವಾದ ಬಂಧುಗಳು. ಹಾಗಾಗಿ ನಾನು ಹೇಳ್ತಾ ಇದ್ದೇನೆ ಕೇಳು, ನೀನು ನಿಜವಾಗ್ಲೂ ನಮ್ಮ ಹಿತೈಷಿ ಬಂಧುವಾಗಿದ್ರೆ ಈ ಕಷ್ಟ ಕಾಲದಲ್ಲಿ ನೀನು ಆ, ಸಹಾಯ ಮಾಡು, ಅಂದ್ರೆ ನೀನು ಹೋಗಿ ಯುದ್ಧ ಮಾಡು ಅಂತ ಹೇಳಿ ಗೊತ್ತಾಯ್ತು ಕುಂಭಕರ್ಣನಿಗೆ. ಆ ಅಣ್ಣನಿಗೆ ಸಿಟ್ಟು ಬಂದಿದೆ ಅಂತ ಹೇಳಿ ಕೊನೆಗೆ ಕುಂಭಕರ್ಣ ಹೇಳ್ತಾನೆ, ಆ ಆಯ್ತು ನಾನು ಯುದ್ಧಕ್ಕೆ ಹೋಗ್ತೇನೆ, ಆದ್ರೆ ಹೋಗೋದು ಯಾಕೆ ಹೋಗ್ತಾ ಇದ್ದೇನೆ ಅಂತಂದ್ರೆ ರಾಮನ ಬಾಣಕ್ಕೆ ಸಿಕ್ಕು ಸಾಯ್ಲಿಕ್ಕೆ. ಯಾಕೆಂದ್ರೆ ಖಂಡಿತ ನನಗೆ ಗೊತ್ತಿದೆ ರಾಮನನ್ನ ಎದುರಿಸ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಹಾಗಾಗಿ ನಾನು ಹೋಗ್ತಾ ಇದ್ದೇನೆ ಯಾಕೆಂದ್ರೆ ಸಾಯ್ಲಿಕ್ಕಾಗಿ. ಆದ್ರೆ ಒಂದು ನೆನ್ಪಿಡು, ಮೊದಲು ನನಗೆ ಬಾಣ, ಆಮೇಲೆ ನಿನಗೆ ಬಾಣ ಅಂತ ಹೇಳಿ ಆ ಆ ಯಾರು ಕುಂಭಕರ್ಣ ತಾನು ಹೊರಟ. ಹೊರಟು ಆ ಲಂಕೆಯನ್ನ ಏನು ಆ ಏನು ಕೋಟೆಯನ್ನ ಎರಡು ಕಾಲಲ್ಲಿ ದಾಟ್ಕೊಂಡು ಬಂದಂತೆ. ಅಂದ್ರೆ ಅಷ್ಟು ದೊಡ್ಡ ದೊಡ್ಡೂತಿ ದೇಹ ಆ ಕುಂಭಕರ್ಣನಾದ್ರೂ ಅವನ ದೇಹವನ್ನ ನೋಡಿ ಎಲ್ಲ ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ ಕಪಿಗಳು. ಎಲ್ಲಿ ಅಂದ್ರೆ ಎಲ್ಲ ಹೋಗಿ ಸೇತುವೆಯಲ್ಲಿ ಸೇತುವೆ ಮೇಲೆ ನಿಂತು ಬಿಟ್ಟಿದ್ದಾರೆ. ಅಂದ್ರೆ ಏನು ಆ ಮನುಷ್ಯನ ಯಾರಾದ್ರೂ ಎಲ್ಲಾದ್ರೂ ವಿಚಿತ್ರವಾದ ಮನುಷ್ಯನನ್ನ ನೋಡಿದ್ರೆ ಮನುಷ್ಯನನ್ನ ನೋಡಿದ್ರೆ ಯಾರು ತಾನೇ ಆ ಇರ್ಲಿಕ್ಕಾಗ್ತದೆ ಅಂತ ಹೇಳಿ ಎಲ್ಲಾ ಕಡೆ ಆ ಎಲ್ಲಾ ಕಡೆ ಆ ಇದಾಗ್ತಾ ಇದ್ದಾರಂತೆ. ಆಗ್ಲೇ ಕೂಡ್ಲೆ ಆ ಏನಾಯ್ತು, ಎಲ್ಲ ದಿಕ್ಕಾಪಾಲಾಗಿ ಓಡಿ ಹೋಗ್ತಾ ಇದ್ದಾರೆ. ಆಗ ಅಂಗದ ಹೇಳ್ತಾನೆ, ನೋಡು, ಏನು ಹೆದರಬೇಡಿ, ಇದೊಂದು ದೊಡ್ಡ ಮಾಂಸ ಪರ್ವತ, ನಾವು ಯಾವತ್ತೂ ರಾಮನ ಸೇವೆಗೆ ಅಂತ ಬಂದು ನಾವು ಹೆದರಿ ಓಡುವವರಲ್ಲ. ರಾಮ ಭಕ್ತರು ಅಂತಂದ್ರೆ ಎಲ್ಲವನ್ನ ಎದುರಿಸಿ ನಿಲ್ಲುವಂಥವ್ರು, ಹೆದರಿ ಓಡುವವರಲ್ಲ. ಹಾಗಾಗಿ ನಾವು ರಾಮನ ಸೇವೆಗೆ ಬಂದಿದ್ದೇವೆ, ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ನುಗ್ಗೋಣ ಅಂತ ಹೇಳಿ ತಾನು ಹುರಿದುಂಬಿಸಿದ ಯಾರು ಅಂಗದ. ಕೊನೆಗೆ ಎಲ್ಲಾ ಎಲ್ಲಾ ವಾನರರು ಒಟ್ಟಿ ಒಂದೇ ಸಾರಿ ಹೋಗಿ ಬಿದ್ರಂತೆ. ಆ ಯಾವಾಗ ಹಾಗೆ ಬಿದ್ರು ಈ ಇವನಾದ್ರೂ ಒಂದೊಂದು ಹೆಜ್ಜೆ ಇಡ್ತಾನಂತೆ, ಅವನ ಕಾಲ ಕೆಳಗೆ ಎಷ್ಟೋ ಜನ ಆ ನೂರಾರು ಸಾವಿರಾರು ವಾನರರು ಸಿಕ್ಕು ಸಾಯ್ತಾ ಇದ್ದಾರೆ. ಜೊತೆಗೆ ಕೆಲವ್ರನ್ನೆಲ್ಲ ಕೈಯಲ್ಲಿ ಹಿಡಿದು ಬಾಯಿ ಹಾಕೊಂತಾಳಂತೆ, ಬಾಯಿ ಹಾಕೊಂಡು ನುಂಗೇ ಬಿಡ್ತಾ ಇದ್ದಾನಂತೆ. ಹೀಗೆ ತಾನು ಭಯಂಕರವಾಗಿ ಆ ಅಂದ್ರೆ ಇದ್ ಮಾಡ್ತಾ ತುಂಬಾ ಬಹಳ ದೊಡ್ಡ ಅನಾಹುತ ಮಾಡ್ತಾ ಇದ್ದಾನೆ. ಕೊನೆಗೆ ಸುಗ್ರೀವ ಸುಗ್ರೀವ ಬಂದ. ಸುಗ್ರೀವ ಎದುರಿಸ್ಲಿಕ್ಕೆ ಬಂದ್ರೆ ಆ ಸುಗ್ರೀವನನ್ನೇ ಮೂರ್ಛೆಗೊಳಿಸ್ಬಿಟ್ಟ. ಕೊನೆಗೆ ಮೂರ್ ಅಷ್ಟೇ ಅಲ್ಲ, ಅವನು ಎತ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡ್ತಾನೆ. ಆ ಅವನನ್ನು ಎತ್ಕೊಂಡು ಹೋಗ್ಲಿಕ್ಕೆ ತಾನು ಶುರು ಮಾಡ್ತಾನೆ. ಯಾವಾಗ ತಾನು ಎತ್ಕೊಂಡು ಹೋಗ್ಲಿಕ್ಕೆ ಶುರು ಮಾಡಿದ ಅಂದ್ರೆ ಬ್ಲಾಕ್ ಮೇಲ್ ಮಾಡ್ಲಿಕ್ಕೆ, ಎತ್ಕೊಂಡು ಹೋಗಿ ಇಟ್ಕೊಂಡ್ರೆ ಆಮೇಲೆ ಇವರು ಹೇಳ್ದಂಗೆ ಕೇಳುವ ಕೇಳ್ತಾರಲ್ಲ ಅಂತ ಹೇಳಿ ಆದ ಕೂಡ್ಲೇ ಎದುರಿಗೆ ಬಂದವನೇ ಹನುಮಂತ. ಹನುಮಂತ ಬಂದು ಆ ಪುನಃ ಆ ಯಾರು ಆ ಕುಂಭಕರ್ಣನಿಗೆ ಸರಿ ಒಂದು ಗುದ್ದಿ ಆ ಏನೋ ಸುಗ್ರೀವನನ್ನ ಬಿಡಿಸ್ಕೊಂಡು ಬರ್ತಾನೆ. ಆಗ ಆ ಮೂರ್ಛೆ ತಪ್ಪಿ ಹೋಗ್ತಾನಂತೆ. ಅಂದ್ರೆ ಇಷ್ಟೆಲ್ಲ ಮಾಡ್ತಾ ಇದ್ದಂತ ಕುಂಭಕರ್ಣ ಇವನು ಜೋರು ಗುದ್ಲು ಇಲ್ಲ, ಯಾರು ಹನುಮಂತ ಹಾಗೆ ಮುಟ್ಟಿದ್ದ. ಆದ್ರೆ ಅಷ್ಟಕ್ಕೆ ತಾನು ಪ್ರಜ್ಞೆ ತಪ್ಪಿ ಹೋದ. ಆಗ ಆ ಹೇಳ್ತಾನೆ ಹನುಮಂತ, ನಾನು ಬೇಕು ಮನಸ್ಸು ಮಾಡಿದ್ರೆ ಈ ಕ್ಷಣದಲ್ಲಿ ನಿನ್ನನ್ನ ಮುಗಿಸ್ಬೋದು, ಆದ್ರೆ ನಾನು ಆ ಕೆಲಸ ಮಾಡೋಲ್ಲ. ಯಾಕೆಂತಂದ್ರೆ ನೀನು ಸಾಯ್ಬೇಕಾಗಿದ್ದು ನನ್ನಿಂದ ಅಲ್ಲ, ರಾಮಚಂದ್ರನಿಂದ, ಹಾಗಾಗಿ ನನ್ನ ಸ್ವಾಮಿಯಿಂದ ಅಂತ ಹೇಳಿ ತಾನು ಹಾಗೆ ಬಿಟ್ಟು ಬರ್ತಾನೆ. ಕೊನೆಗೆ ಈ ಕಡೆ ಆದ್ರೂ ರಾಮ ಇವನನ್ನು ಬಹಳ ಹೊತ್ತು ಉಳಿಸಬಾರ್ದು ಅಂತ ಹೇಳಿ ಆ ಕುಂಭಕರ್ಣನ ಕೈಗಳನ್ನ, ಕಾಲುಗಳನ್ನ, ಆ ರುಂಡವನ್ನ, ಮುಂಡ, ಹೀಗೆ ಎಲ್ಲವನ್ನ ತಾನು ಒಂದೊಂದೇ ಒಂದೊಂದೇ ಬಾಣವನ್ನು ಬಿಟ್ಟು ಆ ಎಲ್ಲ ಆ ಏನು ಆ ದೇಹದ ಭಾಗಗಳು ಸಮುದ್ರದಲ್ಲಿ ಹೋಗಿ ಬೀಳುವ ಹಾಗೆ ತಾನು ಬಾಣ ಪ್ರಯೋಗ ಮಾಡ್ತಾನೆ. ಕೊನೆಗೆ ಕುಂಭಕರ್ಣ ತಾನು ಸಾವನ್ನಪ್ತಾನೆ. ಯಾವಾಗ ಕುಂಭಕರ್ಣ ಸತ್ತ ಅನ್ನೋದನ್ನು ಕೇಳಿದ ರಾವಣನಿಗೆ ಅದನ್ನು ಅರಗಿಸಿಕೊಳ್ಳಿಕ್ಕೆ ಆಗಲಿಲ್ಲ. ಯಾಕೆಂದ್ರೆ ಕುಂಭಕರ್ಣನನ್ನು ಮುಗಿಸೋದು ಅಂತಂದ್ರೆ ಅದು ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ, ಯಾರೋ ದೇವತೆ ಅಲ್ಲ, ಗಂಧರ್ವ ಅಲ್ಲ, ಯಕ್ಷ ಅಲ್ಲ, ಹ್ಮ್ ಯಾರೋ ಒಬ್ಬ ಸಾಮಾನ್ಯ ಮನುಷ್ಯ ಇವತ್ತು ನಮ್ಮ ಅಂತಹ ಮಹಾತ್ಮ ಏನು ಇಂದ್ರನನ್ನಿಗೂ ಕೂಡ ಇಂದ್ರನಿಗೂ ಕೂಡ ಸೋಲಿಸ್ಲಿಕ್ಕೆ ಆಗ್ಲಿಲ್ಲ, ಅಂತಹನನ್ನ ಇವತ್ತು ಸೋಲಿಸಿದಾನಂತಂದ್ರೆ ಏನು ಅಂತ ಹೇಳಿ ಈಗ ತಾನು ರಾವಣ ಯೋಚನೆ ಮಾಡ್ತಾ ಇದ್ದಾನೆ. ನಿಜವಾಗ್ಲು ಆ ಅತ್ನಂತೆ ಆ ಕುಂಭಕರ್ಣನನ್ನ ನೆನೆಸ್ಕೊಂಡು ಕೊನೆಗೆ ತಾನು ಹೇಳ್ತಾನೆ, ನೋಡು, ನಿಜವಾಗ್ಲೂ ವಿಭೀಷಣ ಅವತ್ತು ಹೇಳಿದ್ದಕ್ಕೆ ಸತ್ಯ ಇದೆ. ನಿಜವಾಗ್ಲೂ ವಿಭೀಷಣ ನಿಜವಾದ ನನ್ನ ಬಂಧು. ಯಾಕೆಂದ್ರೆ ನಾನು ಯಾಕೆಂದ್ರೆ ಅವನು ಯಾವಾಗ್ಲೂ ಧರ್ಮವನ್ನ ಬಿಟ್ಟವನಲ್ಲ, ಅವನಿಗೆ ಮುಂದೆ ಏನಾಗ್ತದೆ ಎಲ್ಲ ಗೊತ್ತಿತ್ತು. ಹಾಗಾಗಿ ನಿಜವಾಗ್ಲೂ ಅವನು ಮಹಾತ್ಮ. ಅಂದ್ರೆ ಈ ನೋಡಿ ಇವತ್ತು ಇವತ್ತು ಅವನಿಗೆ ಅವನ ತಪ್ಪಿನ ಅರಿವಾಗ್ತಾ ಇದೆ. ಅಂದ್ರೆ ನಿಜವಾಗ್ಲೂ ಅವನು ಒಬ್ಬ ಧರ್ಮಾತ್ಮ, ಅವನನ್ನು ಅವಮಾನ ಮಾಡಿದೆ, ಅದರ ಫಲವನ್ನು ನಾನು ಇವತ್ತು ಉಣ್ತಾ ಇದ್ದೇನೆ ಅಂತ ಹೇಳಿ. ಆದ್ರೆ ಏನ್ ಮಾಡೋದು, ಈಗ ನಮಗಿರುವ ಒಂದು ದೊಡ್ಡ ಬಲ ಶಕ್ತಿ ಅಂತ ಇದ್ದಿದ್ದೇ ಆ ಯಾರು ಆ ಕುಂಭಕರ್ಣ. ಈಗ ಅವನು ಹೋಗ್ ಅವನು ಸತ್ತೋದ, ಇನ್ನೇನ್ ಮಾಡೋದು? ಆಗ ಇಂದ್ರಜಿತು ಬಂದ, ನಾನಿದ್ದೇನೆ ಅಂತ ಹೇಳಿ ಅವನು ಆ ಒಂದು ದೊಡ್ಡ ಏನಂತೀವಿ ನಿಕುಂಬಳ ಅನ್ನುವಂತ ಒಂದು ಜಾಗವನ್ನ ಸೇರಿ ಒಂದು ಯಾಗವನ್ನು ಮಾಡಿದ. ಎಂತ ಯಾಗ ಅಂದ್ರೆ ಮಾರಣ ಹೋಮ. ಅಂದ್ರೆ ಶಿವನನ್ನ ಕುರಿತು, ಅಂದ್ರೆ ಉಗ್ರರೂಪಿಯಾದಂತಹ ಶಿವನನ್ನ ಕುರಿತು ಆ ಮಾರಣ ಹೋಮ. ಅಂದ್ರೆ ಆ ಯಾಗವನ್ನು ಮಾಡಿ ಬಂದ ಅಂತಂದ್ರೆ ಅವನಿಗೆ ಸೋಲೆ ಇಲ್ಲ. ಅಥವಾ ಎಲ್ಲ ಕಡೆ ಮಾರಣ ಹೋಮ ಅಂತಂದ್ರೆ ಬರೀ ಮರಣ ಮೃದಂಗ. ಆ ಏನು ಮಾರಣ ಹೋಮವನ್ನು ಮಾಡಿ ಆ ಅದನ್ನು ಹೇಳ್ತಾರೆ ಕಬ್ಬಿಣದ ಆ ಸುಸ್ರುವವನ್ನು ಹಾಕಿದಂತೆ ಹಾಗೆ ಹಾಗೆಲ್ಲ ಮಾಡಿ, ಅಂದ್ರೆ ಬಾಣಗಳನ್ನೆಲ್ಲ ಆಹುತಿಯನ್ನು ಕೊಟ್ಟು ಒಂದು ದೊಡ್ಡ ಹೋಮವನ್ನು ಮಾಡಿ ತಾನು ಪ್ರಾಣಿ ಬಲಿಯನ್ನೆಲ್ಲ ಕೊಟ್ಟು ಆ ಅಗ್ನಿರೂಪಿ ಶಿವನನ್ನ ತಾನು ಒಲಿಸಿಕೊಂಡು ತಾನು ಶಕ್ತಿ ಸಂಪಾದನೆ ಮಾಡಿ ತಾನು ಬಂದ ಯುದ್ಧಕ್ಕೆ ಬಂದಂತೆ. ಹೇಗೆ ಅಂತಂದ್ರೆ ಮಾಯಾಯುದ್ಧ, ಬಾಣಗಳು ಬರ್ತಾ ಇದ್ದಾವೆ, ಆದ್ರೆ ಎಲ್ಲಿಂದ ಬರ್ತಾ ಇದ್ದಾವೆ ಕಾಣಿಸಲ್ಲ. ಅಂದ್ರೆ ಮಾಯ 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 ಆಗಿ ರಾಮನಿಗೂ ಕಾಣಿಸ್ತಾ ಇಲ್ಲ, ಲಕ್ಷ್ಮಣನಿಗೆ ಯಾರಿಗೂ ಕಾಣಿಸ್ತಾ ಇಲ್ಲ. ಕೊನೆಗೆ ಹೀಗೆ ನಿರಂತರವಾಗಿ ಬಾಣ ಪ್ರಯೋಗ ಮಾಡಿ ಕೊನೆಗೆ ಸರ್ಪಾಸ್ತ್ರವನ್ನು ಪ್ರಯೋಗ ಮಾಡಿ ಸರ್ಪಾಸ್ತ್ರವನ್ನು ಎಲ್ಲಾ ಕಡೆ ಪ್ರಯೋಗ ಮಾಡಿ ಎಲ್ಲರೂ ಮೂರ್ಛೆ ಹೋಗ್ತಾರೆ, ಯಾರ್ಯಾರು ಉಳಿಯಲ್ಲ. ಎಲ್ಲರೂ ಅಂದ್ರೆ ಸರ್ಪ ಸರ್ಪಾಸ್ತ್ರದಿಂದ ಎಲ್ಲರನ್ನೂ ಆ ಸರ್ಪಾಸ್ತ್ರ ಬಂಧಿಸಿ ಬಿಡ್ತದೆ. ಆಗ ಯಾವಾಗ ಸರ್ಪಾಸ್ತ್ರ ಬಂಧಿಸ್ತು ಆ ಕೂಡ್ಲೆ ಈ ಇಂದ್ರಜಿತು ತಾನು ವಾಪಸ್ ಹೋಗಿ ಹೇಳ್ತಾನೆ ರಾವಣನಿಗೆ, ಇಡೀ ವಾನರ ಸೈನ್ಯವನ್ನು ಬಂಧಿಸಿದ್ದೇನೆ, ರಾಮನನ್ನು ಸಹಿತವಾಗಿ ಎಲ್ಲರನ್ನ ಬಂಧಿಸಿಬಿಟ್ಟಿದ್ದೇನೆ ಸರ್ಪಾಸ್ತ್ರದಿಂದ, ಬಹಳ ಖುಷಿ ಆಯ್ತಂತೆ. ಯಾಕೆಂದ್ರೆ ಇದನ್ನು ಊಹೆ ಕೂಡ ನಾನು ಮಾಡ್ಕೊಂಡಿರ್ಲಿಲ್ಲ ಅಂತ ಹೇಳಿ ಕೊನೆಗೆ ಆ ಅದೇ ಸಮಯದಲ್ಲಿ ಗರುಡ ತಾನು, ಅಂದ್ರೆ ಗರುಡ ಭಗವಂತನ ವಾಹನ ಏನಿದ್ದಾನೆ ಗರುಡ, ಆ ಗರುಡ ತಾನು ಬರ್ತಾನೆ ಮೇಲೆ ಹಾರಿ. ಯಾವಾಗ ಆ ಗರುಡನ ಗಾಳಿ ಸೋಗ್ತದೆ ಕೂಡ್ಲೆ ಆ ಎಲ್ಲ ಸರ್ಪಾಸ್ತ್ರ ಏನು ಆ ಎಲ್ಲ ವಾನರಿಗೆ ಸುತ್ತಕೊಂಡು ಏನು ಪ್ರಜ್ಞೆ ತಪ್ಪಿತ್ತು ಅದೆಲ್ಲ ತಾನು ನಿವಾರಣೆ ಆಯ್ತಂತೆ. ಆಗ ಸೀದಾ ರಾಮನಿಗೆ ಬಂದು ತಾನು ನಮಸ್ಕಾರ ಮಾಡ್ತಾನೆ. ಅಂದ್ರೆ ಈ ಗರುಡ ಯಾಕೆ ಬಂದ ಅಂತಂದ್ರೆ ಹಿಂದೆನೆ ಆ ಎಲ್ಲ ಹೇಗೆ ಗರುಡ ತಾನು ಪ್ರಾರ್ಥನೆ ಮಾಡ್ಕೊಂಡಿರ್ತಾನೆ. ಯಾಕೆಂದ್ರೆ ಎಲ್ಲಾ ದೇವತೆಗಳು ಕೂಡ ಅವತಾರ ಮಾಡಿ ಬರ್ತಾರೆ, ಅವತಾರ ಮಾಡಿ ಯಾಕೆಂದ್ರೆ ರಾಮನ ಸೇವೆ ಮಾಡ್ಲಿಕ್ಕೆ ಅಂತ ಈಗಾಗ್ಲೇ ವಾನರರಾಗಿ ಅವತಾರ ಮಾಡಿ ಬಂದಿದ್ದಾರೆ. ಆದ್ರೆ ಗರುಡನಿಗೆ ಮಾತ್ರ ಅವತಾರ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಆದ್ರೆ ಅವನಿಗೂ ರಾಮನ ಸೇವೆ ಮಾಡುವ ಭಾಗ್ಯ ಬೇಕಲ್ಲ. ಅದಕ್ಕೆ ರಾಮ ಮೊದಲೇ ಹೇಳಿದ್ದ, ನಾನು ಹೀಗೆ ಮುಂದೆ ಏನು ಇಂದ್ರಜಿತು ಸರ್ಪಾಸ್ತ್ರದಿಂದ ಬಂಧಿಸ್ತಾನೆ, ಆಗ ನೀನು ಬಂದು ಆ ಸರ್ಪಾಸ್ತ್ರದಿಂದ ನೀನು ಪುನಃ ಎಲ್ಲರನ್ನ ಬಿಡುಗಡೆಗೊಳಿಸು ಅಂತ ಹೇಳಿ. ಆ ಆ ಆ ಈ ರೀತಿಯಲ್ಲಿ ಆ ಗರುಡ ಆ ಈಗ ತಾನು ರಾಮನ ಸೇವೆಯನ್ನು ಮಾಡಿದ, ತಾನು ನಮಸ್ಕಾರ ಮಾಡಿ ತಾನು ಹೊರಟೋದ. ಪುನಃ ಏನು ಈ ಇಂದ್ರಜಿತು ತಾನು ಮರಣ ಏನು ಮಾರಣ ಹೋಮವನ್ನು ಮಾಡಿದ. ಪುನಃ ಆ ಏನು ಶಕ್ತಿ ಮತ್ತೆ ಆ ಯಜ್ಞವನ್ನು ಮಾಡಿ ತಾನು ಪುನಃ ಬಂದ. ಅದೇ ಮಾಯಾಯುದ್ಧ. ಮತ್ತೆ ಪುನಃ ಈಗ ಬ್ರಹ್ಮದೇವರಿಂದ ಕೊಡಲ್ಪಟ್ಟಂತಹ ಸರ್ಪಾಸ್ತ್ರ ಅಂದ್ರೆ ಆ ಒಂದ್ ರೀತಿ ಬ್ರಹ್ಮಾಸ್ತ್ರ, ಬ್ರಹ್ಮಾಸ್ತ್ರಕ್ಕೆ ಸಮವಾದದ್ದು. ಅದನ್ನ ತಾನು ಆ ಸರ್ಪಾಸ್ತ್ರವನ್ನ ಎಲ್ಲಾ ಕಡೆ ಆ ಇದ್ ಮಾಡಿ ಎಲ್ಲರನ್ನ ಬಂಧಿಸ್ಬಿಟ್ಟು, ಎಲ್ಲರನ್ನ ಅಂತಂದ್ರೆ ಆ ಈ ಎಲ್ಲಾ ಇಡೀ ವಾನರು ರಾಮ ಲಕ್ಷ್ಮಣ ಏನು ಲಕ್ಷ್ಮಣರ ಸಹಿತವಾಗಿ. ಕೊನೆಗೆ ವಿಭೀಷಣ, ಹ್ಮ್ ಅಂದ್ರೆ ವಿಭೀಷಣ ಮಾತ್ರ ಬಂದಿಯಾಗಿರ್ಲಿಲ್ಲ. ಯಾಕೆ ಅಂತಂದ್ರೆ ಅವನು ಆ ಇದಕ್ಕೆ ಹೋಗಿದ್ದ, ತನ್ನ ಬಂಧುಗಳನ್ನ ಬಹಳ ದಿನ ಆಯ್ತು ಅಂತ ಹೇಳಿ ತನ್ನ ಬಂಧುಗಳನ್ನ ನೋಡ್ಕೊಂಡು ಬರ್ಬೇಕು ಅಂತ ಹೇಳಿ ಲಂಕೆಯ ಒಳಗೆ ಹೋಗಿದ್ದ ಸ್ವಲ್ಪ ಮಾಯಾ ರೂಪದಿಂದ. ಅವನು ಮಾತ್ರ ಸಿಕ್ಕೊಂಡು ಸಿಕ್ಕಾಕೊಂಡು ಬಂದಿರ್ಲಿಲ್ಲ. ಬಂದು ನೋಡ್ತಾನೆ ಎಲ್ಲರೂ ಸರ್ಪಾಸ್ತ್ರದಿಂದ ಮೂರ್ಛೆ ಹೋಗಿದ್ದಾರೆ. ಯಾರ ತನಗೆ ಕೂಗ್ತಾನೆ, ಯಾರಾದ್ರೂ ಎಚ್ಚರ ಇದ್ದೀರಾ, ಯಾರಾದ್ರೂ ಎಚ್ಚರ ಇದ್ದೀರಾ ಅಂತೇಳಿ. ಆದ್ರೆ ಒಬ್ಬ ಮಾತ್ರ ಕೂಗಿ ಹೇಳ್ತಾನೆ, ಹನುಮಂತ, ಹಾ ವಿಭೀಷಣ ನಾ ಇದ್ದೇನೆ ಅಂತ ಹೇಳಿ. ಆಗ ಅಪ್ಪ, ಯಾಕೆಂದ್ರೆ ಅವನಿಗೇನೂ ಆಗಲ್ಲ ಹನುಮಂತನಿಗೆ, ಇಡೀ ಇದರಲ್ಲಿ ಹನುಮಂತ ಒಬ್ಬನೇ ಎಚ್ಚರ ಇದ್ದವನು. ಕೊನೆಗೆ ಪುನಃ ಮತ್ತೆ ಯಾರಾದ್ರೂ ಇದ್ದೀರಾ ಅಂತ ಹೋಗಿ ಕೂಗಿದ್ರೆ ಜಾಂಬವಂತ ಎಲ್ಲೋ ಒಂಚೂರು ನಿಧಾನ ಉಸಿರಾಡ್ತಾ ಇದ್ದ. ಕೊನೆಗೆ ಆ ಅವನನ್ನು ಹೋಗಿ ನೀರು ಹಾಕಿ ಎಬ್ಬಿಸ್ತಾರೆ. ಎಬ್ಬಿಸಿ ನೋಡಿದಾಗ ಜಾಂಬವಂತ ಮೊದಲು ಕೇಳುವ ಮಾತೆ ಹನುಮಂತ ಎಚ್ಚರ ಇದ್ದಾನ ಅಂತ ಹೇಳಿ. ಯಾಕೆಂದ್ರೆ ಹನುಮಂತ ಒಬ್ಬ ಇಡೀ ವಾನರ ಸೈನ್ಯ ಸೈನ್ಯ ನಿಜವಾದ ಬಲ ಯಾರು ಅಂತಂದ್ರೆ ಹನುಮಂತ. ಹನುಮಂತ ಇದ್ರೆ ಎಲ್ಲರೂ ಇದ್ದ ಹಾಗೆ, ಯಾವಾಗ ಹನುಮಂತ ಇಲ್ಲ ಯಾರು ಇಲ್ಲ. ಹಾಗಾಗಿ ಆ ಹನುಮಂತ ಇದ್ದಾನ, ಹಾ ಹಾಗಾದ್ರೆ ಆ ಇದ್ದಾನೆ, ಹಾ ಹನುಮಂತ ಇದ್ದಾನ ಅಂದ್ಕೂಡ್ಲೆ ಹೇಳಿದ ಹನುಮಂತ, ಹಾ ಇದ್ದೇನೆ. ಈ ಜಾಂಬವಂತ ಏನ್ ಮಾಡ್ಲಿ ಹೇಳು, ಏನ್ ಮಾಡ್ಬೇಕು ಹೇಳು, ಏನ್ ಮಾಡ್ಬೇಕಾಗಿದೆ ಹೇಳು ನಾನೀಗ ಅಂತ ಹೇಳಿ ತಾನು ಹೇಳ್ತಾನೆ. ಇದನ್ನ ಹೇಳು. ಕೊನೆಗೆ ಆ ಹೇಳ್ತಾನೆ, ನೋ ಯಾರು ಆ ಜಾಂಬವಂತ ನೋಡು, ಇಡೀ ವಾನರ ಸೈನ್ಯವನ್ನ ಆ ರಕ್ಷಣೆ ಮಾಡುವ ಹೊಣೆ ನಿನ್ನದಿದೆ, ಬಹಳ ದೊಡ್ಡದು. ಹಾಗಾಗಿ ನೀನು ಏನ್ ಮಾಡ್ಬೇಕು ಅಂತಂದ್ರೆ, ಇವತ್ತು ನೀನು ಮೇರು ಪರ್ವತದ ಬಳಿ ಇರುವಂತಹ ಗಂಧಮಾದನ ಪರ್ವತ, ಅಲ್ಲಿ ಹೋಗಿ ಕೆಲವು ಸಂಜೀವಿನಿ ಗಿಡಮೂಲಿಕೆಗಳನ್ನು ತರಬೇಕು. ಯಾಕೆಂದ್ರೆ ಅಲ್ಲಿರುವಂತಹ ಮೃತ ಸಂಜೀವಿನಿ, ವಿಶಲ್ಯಕರಣಿ, ಸುವರ್ಣಕರಣಿ, ಸಂಧಾನ ಅನ್ನುವಂತಹ ಸಂಜೀವಿನಿಗಳು. ಇದ್ರದ್ದು ವಿಶಿಷ್ಟತೆ ಏನಪ್ಪಾ ಅಂತಂದ್ರೆ ಮೃತ ಸಂಜೀವಿನಿ. ಮೃತ ಸಂಜೀವಿನಿ ಅಂತಂದ್ರೆ ಸತ್ತವರನ್ನು ಕೂಡ ಬದುಕಿಸುವಂಥದ್ದು. ಆಮೇಲೆ ವಿಶಲ್ಯಕರಣಿ, ವಿಶಲ್ಯಕರಣಿ ಅಂತಂದ್ರೆ ಏನಾದರೂ ಯುದ್ಧದಲ್ಲಿ ಗಾಯ ಎಲ್ಲ ಆಗಿರ್ತದಲ್ಲ, ಆ ಗಾಯ ಎಲ್ಲ ಮಾಯುವಂಥದ್ದು. ಸುವರ್ಣಕರಣಿ ಅಂತಂದ್ರೆ ಏನಾದ್ರೂ ಗಾಯದಿಂದ ಕಲೆ ಎಲ್ಲ ಆಗಿದ್ರೆ ಅದರಿಂದ. ಇನ್ನು ಸಂಧಾನ, ಸಂಧಾನಕರಣಿ. ಈ ಸಂಧಾನಕರಣಿ ಅಂತಂದ್ರೆ ಒಂದು ವೇಳೆ ಅಂಗಾಂಗಗಳು ತುಂಡಾಗಿ ಹೋಗಿದ್ರು ಕೂಡ ಅದನ್ನ ಇಟ್ರೆ ಆ ಅದು ಕೂಡ್ಕೊಂಡು ಬಿಡ್ತದೆ. ಅಂತಹ ಒಂದು ಆ ಏನು ಆ ಗಿಡ ಸಂಜೀವಿನಿ ಗಿಡಮೂಲಿಕೆಗಳು. ತಾನು ಆಯ್ತು ಅಂತ ಹೇಳಿ ಹನುಮಂತ ತಾನು ಹೋದ. ಆದ್ರೆ ಮೊದಲೇ ಹೇಳಿದ್ದ, ನೀನು ಆದಷ್ಟು ಬೇಗ ಬರ್ಬೇಕು, ಯಾಕಂದ್ರೆ ಸಮಯ ಬಹಳ ಕಡಿಮೆ ಇದೆ ಅಂತ ಹೇಳಿ. ಅವಾಗ ಹಾಗಾಗಿ ಅಲ್ಲಿ ಹೋಗಿ ನೋಡ್ತಾನೆ, ಆ ಆ ಪರ್ವತ ಬರುವಾಗ ಆ ಪರ್ವತವನ್ನೇ ತಾನು ಎತ್ಕೊಂಡು ಬರ್ತಾನೆ. ಅದೇ ಸಂಜೀವಿನಿ ಪರ್ವತವನ್ನ ತಾನು ಎತ್ಕೊಂಡು ಬಂದು ಯಾವಾಗ ಆ ಸಂಜೀವಿನಿ ಪರ್ವತವನ್ನ ಹನುಮಂತ ತಂದ ಕೂಡ್ಲೆ ಆ ಎಲ್ಲಾ ಗಿಡಮೂಲಿಕೆಗಳ ಒಂದು ಗಾಳಿ ಸೋಕಿ ಎಲ್ಲರೂ ಎಚ್ಚರ ಆದ್ರು. ಎಷ್ಟ್ ಎಲ್ಲ ಯಾರು ಎಚ್ಚರ ಅಂತಂದ್ರೆ ಆ ಏನು ಆ ಮೃತ ಸಂಜೀವಿನಿಯಿಂದಾಗಿ ಇಲ್ಲಿಯವರೆಗೆ ಯುದ್ಧದಲ್ಲಿ ಯಾರೆಲ್ಲ ವಾನರರು ಸತ್ತೋಗಿದ್ರು ಅವರು ಕೂಡ ಎದ್ದು ನಿಂತ್ರಂತೆ. ಈಗ ಮೂರ್ಛೆ ಹೋದವರು ಮಾತ್ರ ಅಲ್ಲ, ಈಗಾಗ್ಲೇ ಸತ್ತೋಗಿದ್ರಲ್ಲ ಅವರೆಲ್ಲರೂ ಎಚ್ಚರ ಆದ್ರಂತೆ. ಅಂದ್ರೆ ಇಡೀ ಆ ರಾಮಾಯಣದ ಯುದ್ಧದಲ್ಲಿ ಒಬ್ಬ ವಾನರರು ಕೂಡ ಸತ್ತೋಗ್ಲಿಲ್ಲ. ಅಂದ್ರೆ ಯಾಕೆಂದ್ರೆ ಎಲ್ಲರೂ ರಾಮನ ಸೇವೆಗೆ ಅಂತ ಹೇಳಿ ಬಂದವರು. ಹಾಗಾಗಿ ಒಬ್ಬ ವಾನರನು ಕೂಡ ಸತ್ತೋಗ್ಲಿಲ್ಲ, ಎಲ್ಲರೂ ಆ ಆ ಬದುಕಿದ್ರು. ಕೊನೆಗೆ ಆ ಏನು ಆ ರಾ ಏನು ಎಲ್ಲರೂ ಕೂಡ ಮತ್ತೆ ರಾಕ್ಷಸರು ಕೂಡ ಬದುಕಬಹುದಿತ್ತಲ್ಲ ಅಂತ ಹೇಳಿದ್ರೆ ಮೊದಲೇ ರಾವಣ ಆದೇಶ ಮಾಡಿದ್ನಂತೆ, ಯಾರೆಲ್ಲ ರಾಕ್ಷಸರು ಸಾಯ್ತಾರೆ ಎಲ್ಲರ ಹೆಣವನ್ನ ಸಮುದ್ರಕ್ಕೆ ಬಿಸಾಕ್ಬಿಡ್ಬೇಕು. ಯಾಕೆಂದ್ರೆ ಆ ಇ- ಇಲ್ಲಿವರೆಗೆ ಸತ್ತವರೇ ಜಾಸ್ತಿ ಯಾರೋ ರಾಕ್ಷಸರು. ಆದ್ರೆ ಹಾಗಾಗಿ ನಮ್ಮವರು ಆ, ಏನಂತೀವಿ ಮಾನಸಿಕವಾಗಿ ಕುಂದಬಾರ್ದು. ನಮ್ಮ ಏನು ಹೆಣದ ರಾಶಿಯನ್ನ ನೋಡಿ ಎಲ್ಲಿ ನೋಡಿದ್ರೆ ಬರೀ ವಾನರರ ಹೆಣನೇ ಕಾಣಬೇಕು. ಅಂದ್ರೆ ಇನ್ನೂ ಅವರಿಗೆ ಒಳ್ಳೆ ಮೋಟಿವೇಶನ್ ಬರ್ತದೆ ಯುದ್ಧ ಮಾಡ್ಲಿಕ್ಕೆ ಅಂತ ಹೇಳಿ ಮೊದಲೇ ಆದೇಶ ಮಾಡಿದ್ದ. ಆದ್ರೆ ರಾಮ ಆದೇಶ ಮಾಡಿದ್ದ, ಯಾವ ಒಬ್ಬ ವಾನರನ್ನು ಹೆಣವನ್ನು ಯಾರು ಏನು ಮಾಡೋ ಹಾಗಿಲ್ಲ, ಯಾಕೆಂದ್ರೆ ಮುಂದೆ ಏನಾಗ್ತದೆ ಗೊತ್ತಿತ್ತು. ಹಾಗಾಗಿ ಇಡೀ ಅಷ್ಟು ದೊಡ್ಡಂತ ಭಯಂಕರವಾದಂತ ರಾಕ್ಷಸರ ನಡುವಿನ ಯುದ್ಧ ನಡೆದರೂ ಕೂಡ ಒಬ್ಬನೇ ಒಬ್ಬ ವಾನರ ಸತ್ತೋಗ್ಲಿಲ್ಲ ಅಂತಂದ್ರೆ, ಯಾಕೆಂದ್ರೆ ಎಲ್ಲರೂ ಯಾವುದೋ ಸ್ವಾರ್ಥಕ್ಕಾಗಿ ಬಂದವರಲ್ಲ, ಭಗವಂತನ ಸೇವೆ ಮಾಡ್ಲಿಕ್ಕೆ ಅಂತ ಬಂದಂತವ್ರು, ಭ- ಭಗವಂತನ ಭಕ್ತರು. ಹಾಗಾಗಿ ಅದಕ್ಕೆ ಹೇಳೋದು ಗೀತೆಯಲ್ಲಿ ಕೃಷ್ಣ ಹೇಳುವಾಗ ಕೌಂತೇಯ ಪ್ರತಿಜಾನೇಹಿ ನಮೇ ಭಕ್ತ ಪ್ರಣಶ್ಯತಿ ಅಂದ್ರೆ ಯಾರು ನನ್ನನ್ನು ಆಶ್ರಯಿಸ್ತಾರೆ, ಯಾರು ನನ್ನ ಭಕ್ತ ಇದ್ದಾನೆ ಅವನಿಗೆ ಎಂದೂ ಸೋಲಾಗ್ಲಿಕ್ಕೆ ನಾನು ಬಿಡೋಲ್ಲ, ಅವನು ಯಾವತ್ತೂ ಸೋಲಲ್ಲ, ಸಾಯಲ್ಲ ಅಂತ ಹೇಳಿ. ಅಂದ್ರೆ ಆ ಹಾಗೆ ರಾಮ ರಾಮನಿಗೆ ಸೋಲಿಲ್ಲ, ರಾಮ ಭಕ್ತರಿಗೆ ಆ ಎಂದು ಸೋಲಿಲ್ಲ ಅಂತ ಹೇಳಿ ಕೊನೆಗೆ ಆ ಆ ಇಂದ್ರಜಿತುವಿನ ಸರ್ಪಾಸ್ತ್ರದಿಂದಲೂ ಕೂಡ ಆ ಹನುಮಂತ ಆ ತಾನು ಈ ರೀತಿಯಾಗಿ ಆ ಪುನಃ ಆ, ಇಡೀ ವಾನರ ಸೈನ್ಯವನ್ನ ತಾನು ರಕ್ಷಣೆ ಮಾಡಿದ. ಅಂದ್ರೆ ಎರಡು ಸಾರಿ ತರ್ತಾನೆ ಹನುಮಂತ, ಒಂದು ಸಾರಿ ಎಲ್ಲ ಆ ಸಂಜೀವಿನಿಯನ್ನ ತಂದಿದ್ರು. ಇದನ್ನ ಮತ್ತೆ ಪುನಃ ಅಲ್ಲಿ ಹೋಗಿ ಇಡ್ತಾರೆ. ಪುನಃ ಮತ್ತೆ ಲಕ್ಷ್ಮಣನಿಗೆ ಯಾವಾಗ ಇದಾಗ್ತದೆ ಅವಾಗ ಮತ್ತೆ ಪುನಃ ತಗೊಂಡು ಬರ್ತಾನೆ. ಎರಡು ಬಾರಿ ಆ ಹನುಮಂತ ತಾನು ತಗೊಂಡು ಬರೋದು. ಆಯ್ತಾ? ಸರಿ, ಇಲ್ಲಿ ಮುಂದೆ ಏನಾಗ್ತದೆ ಅನ್ನೋದನ್ನ ನಾವು ನಾಳೆ ದಿವಸ ನೋಡೋಣ ಅಂತ ಹೇಳಿದ್ರು. ಕಾಯೇನ ವಾಚ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾವ ಪ್ರಕೃತಿ ಸ್ವಭಾವತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಇಲ್ಲಿಯವರೆಗೆ ಆ ಅತ್ಯಂತ ಶ್ರದ್ಧೆಯ ಭಕ್ತಿಯಿಂದ ಕೇಳಿದಂತೆ ಎಲ್ಲ ಧ್ಯಾನಿಗಳಿಗೆ ಬಂಧುಗಳಿಗೆ ಅನಂತ ಕೋಟಿ ಧನ್ಯವಾದಗಳು. Thank you, thank you, thank you. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು. ಓಕೆ ಮಾಸ್ಟರ್ಸ್, ಯಾರಾದರೂ ಏನಾದರೂ ಡೌಟ್ಸ್ ಇದ್ರೆ ಬೇಗ ಬೇಗ ಹ್ಯಾಂಡ್ ರೈಸ್ ಮಾಡಿ ಮಾತಾಡಿ.
ಓಕೆ ಮಾಸ್ಟರ್ಸ್, ಇಲ್ಲ ನಾವೆಲ್ಲರೂ ಈಗ ಸಂಕಲ್ಪ ಮಾಡಿ ಧ್ಯಾನ ಶುರು ಮಾಡೋಣ. ಆ ಎಲ್ಲರೂ ನೀರು, ವಾಟರ್ ರೆಡಿ ಮಾಡ್ಕೊಳ್ಳಿ.
ఎవరైనా కానీ శ్వాస మీద ధ్యాస పెట్టు.
ಲೋಕ ಕಲ್ಯಾಣಕ್ಕಾಗಿ.
ఎవరైనా కానీ తొమ్మిది రాత్రులు పట్టుదలతో ధ్యానం చేస్తే ఎవరైనా కానీ పరమాత్మ అవుతారు. ఇక్కడ క్వశ్చనే లేదు, దుర్గాదేవి అవుతారు. శ్వాస మీద ధ్యాస పెట్టు, ధ్యానము చెయ్యి, పొద్దున్న కూర్చో, రాత్రి లేయి.